ಭಾರತೀಯರು ಈ ಕೆಲವು ವಿಚಾರದಲ್ಲಿ ಅತಿ ಬುದ್ಧಿವಂತರು. ಹಳೆಯ ವಸ್ತುಗಳೆಂದ್ರೆ ಅದನ್ನ ಎಸೆಯುವ ಬದಲು ಅದಕ್ಕೊಂದು ಹೊಸ ರೂಪವನ್ನ ನೀಡಿ ಬಳಸುತ್ತಾರೆ. ಆದರೆ ಇಲ್ಲೊಬ್ಬಳು ಮಹಿಳೆ ಪುರುಷರ ಒಳ ಉಡುಪನ್ನ ಬ್ಯಾಗ್ ಆಗಿ ಪರಿವರ್ತಿಸಿದ್ದಾಳೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಮಹಿಳೆಯ ಬುದ್ಧಿವಂತಿಕೆಯನ್ನ ನೆಟ್ಟಿಗರು ಮೆಚ್ಚಿಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಪ್ರತಿಭೆಗಳಿಗೆ ಯಾವ ಕೊರತೆ ಇಲ್ಲ. ಹೀಗಾಗಿ ತಮ್ಮ ಕಲ್ಪನೆಗೆ ಹೊಸ ರೆಕ್ಕೆಯನ್ನ ಕಟ್ಟಿ ಹಳೆಯ ವಸ್ತುಗಳಿಗೆ ಹೊಸ ರೂಪವನ್ನ ನೀಡ್ತಾರೆ. ಕ್ರಿಯೇಟಿವಿಟಿ ಬಳಸಿ ಮಾಡುವಂತಹ ಸಣ್ಣ ಪುಟ್ಟ ಆವಿಷ್ಕಾರಗಳ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರ ಗಮನ ಸೆಳೆಯುತ್ತವೆ. ಇಲ್ಲೊಬ್ಬ ಮಹಿಳೆ ಬುದ್ಧಿವಂತಿಕೆಗೆ ಈ ವಿಡಿಯೋನೇ ಸಾಕ್ಷಿ. ಹೌದು, ನೀವೇನಾದ್ರೂ ತರಕಾರಿಯನ್ನ ಕೊಳ್ಳಲು ಮಾರುಕಟ್ಟೆಗೆ ಹೋಗಿದ್ರೆ ನೀವೇನಾದ್ರೂ ತರಕಾರಿಯನ್ನ ಕೊಂಡುಕೊಳ್ಳಲು ಮಾರುಕಟ್ಟೆಗೆ ಹೋಗ್ತೀರಾ ಅಂತಾದ್ರೆ ಪ್ಲಾಸ್ಟಿಕ್ ಅಥವಾ ಬಟ್ಟೆ ಚೀಲವನ್ನ ತೆಗೆದುಕೊಂಡು ಹೋಗ್ತೀರಾ. ಆದ್ರೆ ಮಹಿಳೆಯೊಬ್ಬಳು ಪುರುಷರ ಒಳ ಉಡುಪನ್ನ ಬ್ಯಾಗ್ ಆಗಿ ಪರಿವರ್ತಿಸಿದ್ದು ತರಕಾರಿ ಹಾಕಲು ಬಳಸಿಕೊಂಡಿದ್ದಾಳೆ. ಈ ದೃಶ್ಯವು ಬಳಕೆದಾರರ ಗಮನ ಸೆಳೆಯುತ್ತಿದೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಳ್ಳಲಾದ ಈ ವಿಡಿಯೋದಲ್ಲಿ ಮಹಿಳೆಯೊಬ್ಬಳು ಮಾರುಕಟ್ಟೆಯಲ್ಲಿ ತರಕಾರಿಯನ್ನ ಖರೀದಿಸುತ್ತಿದ್ದಾಳೆ. ಆದ್ರೆ ಆಕೆ ಬಳಿ ಇರುವಂತಹ ಬ್ಯಾಗ್ ಎಲ್ಲರ ಗಮನ ಸೆಳೆದಿದೆ. ಪುರುಷರ ಒಳ ಉಡುಪನ್ನೇ ಬ್ಯಾಗ್ ಆಗಿ ಪರಿವರ್ತಿಸಿ ಅದರಲ್ಲೇ ತರಕಾರಿಯನ್ನ ಒಯ್ದಿದ್ದಾಳೆ. ತರಕಾರಿಗಳನ್ನ ನೇರವಾಗಿ ಚಡ್ಡಿ ಬ್ಯಾಗ್ ಒಳಗೆ ಹಾಕಿಕೊಳ್ಳೋದನ್ನ ನೀವಿಲ್ಲಿ ಕಾಣಬಹುದಾಗಿದೆ. ವಿಡಿಯೋ ನಲವತ್ತ ಎಂಟು ಲಕ್ಷಕ್ಕೂ ಅಧಿಕ ವೀಕ್ಷಣೆಗಳನ್ನ ಪಡೆದುಕೊಂಡಿದ್ದು, ಒಬ್ಬ ಬಳಕೆದಾರರು ಐದು ನಿಮಿಷದ ಕ್ರಾಫ್ಟ್ ಎಂದಿದ್ದಾರೆ. ಇನ್ನೊಬ್ಬರು ಒಳ ಉಡುಪನ್ನ ಹೀಗೆ ಬಳಸಬಹುದೆಂದು ತೋರಿಸಿಕೊಟ್ಟ ಏಕೈಕ ಮಹಿಳೆ ಎಂದು ಕಾಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಅಂಡರ್ವೇರ್ ಅಂಡರ್ ಕವರ್ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ನಾನಾ ಬಗೆಯ ಕಾಮೆಂಟ್ಗಳನ್ನ ನೆಟ್ಟಿಗರು ಮಾಡ್ತಿದ್ದಾರೆ. ಕಸದಿಂದ ರಸ ಮಾಡೋದು ಅಂತಾರಲ್ಲ, ಹಾಗೆ ಹಳೆಯ ವಸ್ತುಗಳನ್ನ ಬಳಸಿಕೊಂಡು ಕ್ರಿಯೇಟಿವಿಟಿಯಾಗಿ ಏನೋ ಒಂದು ಮಾಡೋದ್ರಲ್ಲಿ ನಮ್ಮ ದೇಶ ಮುಂದಿದೆ.